ಹಾಯ್ ಎಲ್ಲರಿಗೂ, welcome back to my channel. ನೀವು ನೋಡ್ತಾ ಇದ್ದೀರಾ Gowri vlogs in Kannada. So ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಪಾಪುಗೆ ಅಂತ ಮಸಾಲ ಗೋಧಿ ದೋಸೆನ ಮಾಡಿಕೊಡ್ತಾ ಇದ್ದೀನಿ. ಇದಕ್ಕೇನೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಹಾಕಿದ್ದೀನಿ. ಇನ್ನೇನು ಒಂದು ವರ್ಷ ಆಗ್ತಾ ಇದೆ ಅಲ್ಲ ಪಾಪುಗೆ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಇವಾಗ ಅವ್ರ ಡಯಟಲ್ಲಿ ಒಂಚೂರೇ ಚೂರು ಉಪ್ಪನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಫ್ರೂಟ್ ಕೊಡೋಣ ಅಂದ್ಬಿಟ್ಟು ಸ್ಟ್ರಾಬೆರಿನ ಕೊಡ್ತಾ ಇದ್ದೀನಿ. ಅದನ್ನು ಸ್ವಲ್ಪ ನೀಟಾಗಿ ವಾಶ್ ಮಾಡಿ, ಅಂದರೆ ಕುಡಿಯೋ ನೀರಲ್ಲೇ ವಾಶ್ ಮಾಡಬೇಕು. ವಾಶ್ ಮಾಡಿಬಿಟ್ಟು ಅದನ್ನು ಕೂಡ ಕೊಡ್ತೀನಿ. ಅವ್ರಿಗೆ ಈ ಥರದ್ದು ಅಂದರೆ ಗೋಧಿ ದೋಸೆ, ಅಕ್ಕಿ ದೋಸೆ ಆ ಥರದ್ದೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ಇವಾಗ ಏನಂದರೆ ಟಿ ವಿ ನೋಡಿಬಿಟ್ಟು ಟಿ ವಿ ರೂಮ್ ರಿಮೋಟ್ ಇಟ್ಕೊಂಡ್ಬಿಟ್ಟು ಆನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ರಿಮೋಟ್ ಇಟ್ಕೊಂಡ್ಬಿಟ್ಟು ಹಿಂಗೆ ಹಿಂಗೆ ಹೊತ್ತಿ ಅದು ಅಂದರೆ ನೋಡಿರ್ತಾರಲ್ವ, ಅಬ್ಸರ್ವ್ ಮಾಡಿರ್ತಾರಲ್ವ ಯಾವಾಗಲಾದರೂ ಟಿ ವಿ ಹಾಕೋದು. ಸೊ ಅದು ನೋಡಿಬಿಟ್ಟು ಟಿ ವಿ ರಿಮೋಟ್ ಇಟ್ಕೊಂಡ್ಬಿಟ್ಟು ಆನ್ ಮಾಡೋದಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದಾರೆ. ಇದೆಲ್ಲ ಒಂದು ಚಿಕ್ಕ ಚಿಕ್ಕದೊಂದು ಖುಷಿ ಅನಿಸುತ್ತೆ. ಇದಾದಮೇಲೆ ನಾನು ಪಾಪುಗೆ ಮಧ್ಯಾಹ್ನಕ್ಕೆ ತಿಂಡಿ ಏನಾದರೂ ಮಾಡ್ಕೋಬೇಕಲ್ವ, ಸೊ ಸ್ವಲ್ಪ ಆಲೂಗೆಡ್ಡೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಟಿಕ್ಕಿ ಥರ ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಆಲೂಗೆಡ್ಡೆ, ಬ್ರಾಕ್ಲಿ, ಕ್ಯಾರೆಟ್ ಇದನ್ನೆಲ್ಲ ತಗೊಂಡು ನಾನು ಫಸ್ಟ್ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡಾಗ ಆ ಮಿಶ್ರಣ ತಗೊಂಡು ಮತ್ತೆ ಅದಕ್ಕೆ ಸ್ವಲ್ಪ ಎಲ್ಲ ಆ್ಯಡ್ ಆನ್ಸ್ ಹಾಕಿ ಅದನ್ನು ಟಿಕ್ಕಿ ಮಾಡಿಕೊಡ್ತೀನಿ. ಇಲ್ಲಿ ತರಕಾರಿ ಯಾವ್ದು ಬೇಕಾದರೂ ನಾವು ಹಾಕ್ಕೋಬೋದು, ನಮ್ಗೆ ಇಷ್ಟ ಬಂದಿದ್ದ ತರಕಾರಿಗಳು ಹಾಕ್ಕೋಬೋದು, ಬಟಾಣಿ ಅದೆಲ್ಲ ನೀವು ಹಾಕ್ಕೋಬೋದು. ನಾನಿಲ್ಲಿ ಆ ತರಕಾರಿ ಬೇಯಿಸಿರೋದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದಕ್ಕೇ ಸ್ವಲ್ಪ ಪನ್ನೀರ್ ಮಾಡ್ಕೊಂಡಿದ್ದೆ. ಮನೆಯಲ್ಲೇ ಮಾಡಿರೋ ಮೊಸರನ್ನ ಹಾಲು ಕುದಿಯೋ ಕುದಿಯೋ ಟೈಮಿಗೆ ಹಾಲಿಗೆ ಮಿಕ್ಸ್ ಮಾಡಿಬಿಟ್ರೆ ಈ ಥರ ನಿಮಗೆ ಪನ್ನೀರ್ ಸಿಗುತ್ತೆ. ಅದನ್ನು ನೀಟಾಗಿ ಸೋಸ್ಕೊಂಡು ಬೇಕಿದ್ರೆ ಒಂದು ಸತಿ ನೀವು ಪಾಪು ಕೊಡ್ತೀವಲ್ಲ ನೀರು, ಅದರಲ್ಲಿ ವಾಶ್ ಮಾಡ್ಕೊಂಡು ಕೂಡ ಇಟ್ಕೋಬೋದು. ಸೊ ಮನೇಲೇ ಈ ಥರ ನಾನು ಪನ್ನೀರ್ ಮಾಡಿಕೊಂಡು ಅದನ್ನು ಕೂಡ ಟಿಕ್ಕಿಗೆ ಆ್ಯಡ್ ಮಾಡ್ಕೊತೀನಿ. ಇದಕ್ಕೇನೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಕರ್ಬೇವಿನ ಸೊಪ್ಪನ್ನೆಲ್ಲ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಅಂದರೆ ಒಂದು ಪಿಂಚಷ್ಟು, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಪನ್ನೀರ್ ಮಾಡ್ಕೊಂಡಿದ್ವಲ್ಲ, ಆ ಪನ್ನೀರ್ನು ಕೂಡ ಇದಕ್ಕೆ ಹಾಕೋತೀನಿ. ಪನ್ನೀರು ಸ್ವಲ್ಪ ಡ್ರೈ ಆಗಿದ್ರೆ ಚೆನ್ನಾಗಿರುತ್ತೆ. ಆದಷ್ಟು ನೀರಿನ ಅಂಶನ ನಾವು ಕಮ್ಮಿ ಇಟ್ಕೋಬೇಕಾಗತ್ತೆ, ಯಾಕಂದರೆ ಇಲ್ಲಾಂದರೆ ಟಿಕ್ಕಿ ನೀಟಾಗಿ ಬರಲ್ಲ, ಎಲ್ಲ ಮಿಕ್ಸ್ ಆದಂಗೆ ಆಗೋಗುತ್ತೆ. ಪನ್ನೀರ್ದೇ ಇರ್ಬೋದು ಅಥವಾ ಬಾಯ್ಲ್ಡ್ ವೆಜಿಟೇಬಲ್ಸ್ ಏನಿರುತ್ತೆ ಅದನ್ನು ಕೂಡ ನಾವು ನೀರು ಕಮ್ಮಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಆಮೇಲೆ ಅದನ್ನೆಲ್ಲ ಬೈಂಡ್ ಆಗೋದಕ್ಕೆ ಅವಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಅವಲಕ್ಕಿ ಪೌಡರ್ ಆದರೂ ಇಟ್ಕೋಬೋದು, ಇಲ್ಲ ಓಟ್ಸ್ ಪೌಡರ್ ಹಾಕೋಬೋದು, ಇಲ್ಲ ಬೇಸನ್ ಅಂದರೆ ಕಡಲೆ ಹಿಟ್ಟನ್ನು ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಐವತ್ತು ಅವಲಕ್ಕಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಅವಲಕ್ಕಿ ಪೌಡರ್ನ ಹಾಕ್ಕೊಂಡು ಅದನ್ನೆಲ್ಲ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ನೀವು ಕೈಯಲ್ಲಿ ಉಂಡೆ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಸ್ಪೂನಲ್ಲೇ ಈ ಥರ ಒಂದೊಂದು ಸ್ಕೂಪ್ ತಗೊಂಡು ಅದನ್ನು ಡೈರೆಕ್ಟಾಗಿ ಹಾಗೆ ಪ್ಯಾನಲ್ಲಿ ಹಾಕೊಂಡ್ರೆ ಅಷ್ಟೇ ಸಾಕಾಗತ್ತೆ. ನೀವು ಉಂಡೆ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಆಯಿಲನ್ನು ಕೈಗೆ ಹಚ್ಚಿ ಆಮೇಲೆ ನೀವು ಮಾಡ್ಕೋಬೇಕು. ನಾನಿಲ್ಲಿ ಒಂದು ಪ್ಯಾನಿಗೆ ತುಪ್ಪನ ಹಾಕ್ಕೊಂಡು ಈ ಥರ ಸ್ಕೂಪ್ ಮಾಡಿಕೊಂಡು ಅದನ್ನೇ ಹಾಗೆ ಇಟ್ಕೋತಾ ಇದ್ದೀನಿ. ಚೆನ್ನಾಗಿ ಎರಡು ಸೈಡು ರೋಸ್ಟ್ ಆದಮೇಲೆ ಇದನ್ನು ಪಾಪುಗೆ ತಿನ್ನಿಸೋದು. ನೀವು ಅದನ್ನೇ ಬರೀದು ತಿನ್ನಿಸ್ಬೋದು. ಸ್ವಲ್ಪ ಡ್ರೈ ಅನಿಸುತ್ತೆ ಅಂದರೆ ನೀವು ಸ್ವಲ್ಪ ಮೊಸರನ್ನ ಹಾಕಿ ಕೂಡ ತಿನ್ನಿಸ್ಬೋದು. ವೆಜಿಟೇಬಲ್ಸ್ನ ಫಿಂಗರ್ ಫುಡ್ಡಾಗಿ ಕೊಡೋದಲ್ದಲೆ ಈ ಥರ tikki ಎಲ್ಲ ಮಾಡಿಕೊಟ್ಟಾಗ ಚೆನ್ನಾಗಿ ವೆಜಿಟೇಬಲ್ಸು ಮಕ್ಕಳ ಡಯಟಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೋಬೋದು. ಪಾಪುಗೆ ಸ್ವಲ್ಪ ಶೀತ ಥರ ಆಗಿದೆ, ಮೂಗಲೆಲ್ಲ ಸ್ವಲ್ಪ ಸೋರ್ತಾ ಇದೆ. ಔಷಧಿ ಎಲ್ಲ ಹಾಕ್ತಾ ಇದ್ದೀನಿ. ಬಟ್ ಬೆಂಗಳೂರು ವೆದರು ತುಮಕೂರು ವೆದರ್ ತುಂಬ ಚೇಂಜ್ ಇರೋದಕ್ಕೆ ಸ್ವಲ್ಪ, ಮತ್ತು ತಿರುಪತಿಗೆಲ್ಲ ಹೋಗಿ ಬಂದ್ವಲ್ಲ ಅದಕ್ಕೆ ಸ್ವಲ್ಪ cold ಎಲ್ಲ ಆಗಿದೆ. ಬಟ್ ಗ್ರ್ಯಾಜುವಲಿ ಕಮ್ಮಿ ಆಗುತ್ತೆ ಅಂತ ಅನ್ಕೋತಾ ಇದ್ದೀವಿ. ಆ್ಯಂಡ್ ಅವ್ರ ಡಯಟಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಮೆಣಸು ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ನ್ಯಾಚುರಲ್ ರೆಮಿಡೀಸ್ ಅಲ್ವಾ ಅದೆಲ್ಲ, ಸೊ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಸ್ವಲ್ಪ ಪರವಾಗಿಲ್ಲ. ಪಾಪುಗೆ ನಾವು ಚಿಕ್ಕವರಿದ್ದಾಗಲಿಂದನೇ ಎಲ್ಲ ಥರದ ವೆಜಿಟೇಬಲ್ಸ್ನು ನಾವು ಇಂಟ್ರೊಡ್ಯೂಸ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ನಾನ್ ವೆಜ್ ತಂದಿದ್ರು, ಅಂದರೆ ಚಿಕನ್ ತೊಗೊಂಬಂದಿದ್ರು. ಸೊ ಬೇಗ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಅತ್ತೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು. ಸೊ ಬೇಗ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೆಟೊ, ಹಾಗೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಬಿರಿಯಾನಿಗೆ ಯಾವಾಗಲೂ ನಾವು ಜೀರಾ ರೈಸ್ನ ಯೂಸ್ ಮಾಡ್ತೀವಿ. ಜೀರಾ ರೈಸ್ ಅಥವಾ ಬಾಸ್ಮತಿ ರೈಸ್ ನೀವು ಯೂಸ್ ಮಾಡೋದಾದರೆ ಫಸ್ಟೇ ಅದನ್ನು ಸ್ವಲ್ಪ ನೆನೆಸಿಡಬೇಕು. ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೋತೀನಿ. ಸೊ ಇಲ್ಲಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಈ ಮಸಾಲ ಐಟಮ್ಸ್ ಇರುತ್ತಲ್ಲ, ಅಂದರೆ ಪಲಾವ್ ಎಲೆ, ಚಕ್ಕೆ, ಮರಾಠಿ ಮೊಗ್ಗು ಮತ್ತು ಕಲ್ಲುವ ಇಷ್ಟನ್ನು ಹಾಕ್ಕೊಂಡಿದ್ದೀನಿ ಇವತ್ತು. ನಿಮಗೆ ಬೇಕಂದರೆ ಸ್ವಲ್ಪ ಸೋಂಪು, ಏಲಕ್ಕಿ ಕೂಡ ಹಾಕೋಬೋದು. ಮತ್ತು ಇಲ್ಲಿ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡಷ್ಟು ನಿಮಗೆ ಚೆನ್ನಾಗಿ ಬರುತ್ತೆ ಬಿರಿಯಾನಿ ಟೇಸ್ಟ್ ಎಲ್ಲ.
ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಎಲ್ಲಿವರೆಗೂ ಅಂದರೆ ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಆಗಬೇಕು, ಸ್ವಲ್ಪ ಬೆಂದಂಗೆ ಆಗಬೇಕು ಈರುಳ್ಳಿ, ಅಲ್ಲಿವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾವು ಚಿಕನನ್ನು ಹಾಕ್ಕೋಬೇಕು. ಚಿಕನ್ ಯಾವಾಗಲೂ ಅಷ್ಟೇ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ತೊಳೆದಿಟ್ಕೊಳ್ಳಿ. ಆವಾಗ ಯಾವುದೇ ಥರದ ಒಂದು ಸ್ಮೆಲ್ ಆ ಥರದ್ದೆಲ್ಲ ಏನೂ ಬರಲ್ಲ. ಬಿರಿಯಾನಿ ಮಾಡಿದಾಗಲೂ ಕೂಡ ಚೆನ್ನಾಗಿ ಅನಿಸುತ್ತೆ, ಮಕ್ಕೊಡ್ದಂಗೆಲ್ಲ ಏನೂ ಅನಿಸಲ್ಲ. ಇವಾಗ ನಾನು ಅರಿಶಿನ ಮತ್ತು ಉಪ್ಪು ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಚಿಕನನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನದ ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ, ಅಂದರೆ ಒಂದೊಂದು ಸ್ಪೂನಷ್ಟು ಗರಂ ಮಸಾಲ, ಒಂದೊಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೊಂಡಿಲ್ಲಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾವು ಯಾವಾಗಲೂ ಅಷ್ಟೇ ಚಿಕನ್ಗೆ ಈ ಥರ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಮಸಾಲೆನ ಹಾಕಿ ಮಸಾಲೆನ ಕೂಡ ಫ್ರೈ ಮಾಡಿಕೊಂಡ್ರೆ ಆ ಚಿಕನ್ ಪೀಸಸ್ ಏನಿರುತ್ತೆ ಅದು ಬ್ಲೆಂಡ್ ಅನ್ಸಲ್ಲ, ಅದಕ್ಕೂ ಕೂಡ ಮಸಾಲೆ ಚೆನ್ನಾಗಿ ಹಿಡ್ದಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡಾಗ ನಮಗೆ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಚಿಕನ್ ಪೀಸಸ್ಸು. ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಇಲ್ಲಿ ನಾವು ನೀರನ್ನು ಹಾಕೋಬೇಕು. ನೀರು ಎಷ್ಟಂದರೆ ನೀವು ಅಕ್ಕಿ ಎಷ್ಟು ಹಾಕೋತೀರೋ ಅಷ್ಟಕ್ಕೆ ತಕ್ಕಂಗೆ ಎರಡು ಲೋಟಕ್ಕೆ ನಾಲ್ಕು ಲೋಟ ನೀರಂಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ನೀರು ಕುದಿ ಬಂದಮೇಲೆ ನಾವು ಅಕ್ಕಿ ಮತ್ತು ಟೊಮೆಟೊನ ಹಾಕ್ಕೊಂಡು ಮುಚ್ಚಿಟ್ಕೋಬೇಕು. ಒಂದು ಒಂದು ವಿಷಲ್ ಅಥವಾ ಎರಡು ವಿಷಲ್ ಆದರೆ ಸಾಕಾಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಈ ಥರ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಮನೇಲೂ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಿಮಗೆ ನಮ್ಮ ವ್ಲಾಗ್ಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಗೌರಿ ಫಾರ್ ಅನಿತ್ನ ಕೂಡ ಫಾಲೋ ಮಾಡಿ. Thanks for watching.